ಬೆಂಗಳೂರಿನ ರಸ್ತೆಗಳಲ್ಲಿ ಆಯಿತು, ಈಗ ರಾಷ್ಟ್ರೀಯ ಹೆದ್ದಾರಿಯಲ್ಲೂ ಕೂಡ ವೀಲಿಂಗ್ ಮಾಡುವ ಪುಂಡರ ಹಾವಳಿ ಪ್ರಾರಂಭವಾಗಿದೆ. ಸ್ನೇಹಿತನ ಜೊತೆ ಬೈಕ್ನಲ್ಲಿ ಹೋಗ್ತಾ ಇದ್ದ ಯುವತಿಯನ್ನ ಚುಡಾಯಿಸಿ ಅಟ್ಟಹಾಸ ಮೆರೆಯುತ್ತಿರುವ ಪುಂಡರ ಹೆಡೆಮುರಿ ಕಟ್ಟದೆ ಹೋದ್ರೆ ಜನ ಈ ವೀಲಿಂಗ್ ಪುಂಡರಿಂದ ಸುರಕ್ಷತೆ ಹೇಗೆ ಎನ್ನುವ ಪ್ರಶ್ನೆ ಪೊಲೀಸರಿಗೆ ಕೇಳುವ ಮುನ್ನ ಎಚ್ಚೆತ್ತುಕೊಳ್ಳಬೇಕು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವೀಲಿಂಗ್ ಮಾಡಿ ಪುಂಡರ ಅಟ್ಟಹಾಸ, ಸ್ನೇಹಿತನ ಜೊತೆ ಬೈಕ್ನಲ್ಲಿ ಹೋಗುತ್ತಿದ್ದ ಯುವತಿ ಚುಡಾಯಿಸಿ ಹುಚ್ಚಾಟ. ನಾಲ್ಕು ಬೈಕ್ನಲ್ಲಿ ಎಂಟು ಜನ ಯುವಕರಿಂದ ರ್ಯಾಗಿಂಗ್. ಪೊಲೀಸರೇ ವೀಲಿಂಗ್ ಹಾವಳಿ ತಡೆಯಲು ಸಾಧ್ಯವಿಲ್ಲವಾ? ಹೀಗೆ ಹೆದ್ದಾರಿಯಲ್ಲಿ ವೀಲಿಂಗ್ ಮಾಡುತ್ತಾ ಅಡ್ಡಾದಿಡ್ಡಿ ಬೈಕ್ ಓಡಿಸ್ತಾ ಇರುವ ಪುಂಡರು. ಇನ್ನೊಂದೆಡೆ ರಸ್ತೆಯುದ್ದಕ್ಕೂ ರೇಗಿಸುತ್ತಾ ಬಂದ ಯುವಕರನ್ನ ವಿಡಿಯೋ ಮಾಡುತ್ತಿರುವ ಯುವತಿ. ಹೌದು, ಹೊಸೂರು ಬೆಂಗಳೂರು ಮುಖ್ಯ ರಸ್ತೆಯ ಚಿಂದಾಪುರದಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಸುಮಾರು ಎಂಟು ಕಿಲೋಮೀಟರ್ ದೂರ ಹೆದ್ದಾರಿಯಲ್ಲಿ ನಾಲ್ಕು ಡಿಯೋ ಬೈಕ್ನಲ್ಲಿ ಎಂಟು ಜನ ಯುವಕರ ತಂಡ ಹೆದ್ದಾರಿ ಉದ್ದಕ್ಕೂ ವೀಲಿಂಗ್ ಮಾಡುತ್ತಾ ವಾಹನ ಸವಾರಿಗೆ ಭಾರಿ ಕಿರಿಕಿರಿ ಉಂಟು ಮಾಡಿದ್ದಾರೆ. ಅಷ್ಟೇ ಅಲ್ಲ, ದಾರಿಯಲ್ಲಿ ತಮ್ಮ ಪಾಡಿಗೆ ಬೈಕ್ನಲ್ಲಿ ಯುವಕನ ಜೊತೆ ಹೋಗ್ತಾ ಇದ್ದ ಯುವತಿಯನ್ನ ಪದೇ ಪದೇ ಪಕ್ಕದಲ್ಲಿ ಹೋಗಿ ಚುಡಾಯಿಸುತ್ತಾ ಅವರನ್ನ ಹೆದ್ದಾರಿ ಉದ್ದಕ್ಕೂ ರೇಗಿಸಿಕೊಂಡು ಹೋಗ್ತಾ ಇದ್ದ ಯುವಕರ ಹುಚ್ಚಾಟವನ್ನ ನೋಡಿ ಇತರ ವಾಹನ ಸವಾರು ಹೆದ್ದಾರಿ ಉದ್ದಕ್ಕೂ ಕಿರಿಕಿರಿ ಅನುಭವಿಸಬೇಕಾಗಿದೆ. ಹೆದ್ದಾರಿಯಲ್ಲಿ ಸಾಗುತ್ತಿದ್ದ ಭಾರೀ ಗಾತ್ರದ ವಾಹನಗಳಿಗೂ ಪದೇ ಪದೇ ಅಡ್ಡ ಹೋಗೋದು, ಬ್ರೇಕ್ ಹೊಡೆಯೋದು ಹೀಗೆ ಮಾಡುತ್ತಾ ವೀಲಿಂಗ್ ಮಾಡಿಕೊಂಡು ಹೋಗ್ತಾ ಇದ್ದ ಈ ಯುವಕರ ಹೆಡೆಮುರಿ ಕಟ್ಟಲು ಪೊಲೀಸರು ಹಿಂದೇಟು ಹಾಕ್ತಾ ಇದ್ದು ಇವರ ಆಟೋಟೋಪಕ್ಕೆ ಇನ್ನಷ್ಟು ಪುಷ್ಟಿ ನೀಡಿದಂತಾಗಿದೆ. ಇನ್ನು ಹೆದ್ದಾರಿಯಲ್ಲಿ ಸ್ವಲ್ಪ ಯಾಮಾರಿದ್ರೂ ಕೂಡ ಪ್ರಾಣ ಕಳೆದುಕೊಳ್ಳುವ ಪರಿಸ್ಥಿತಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಪದೇ ಪದೇ ಭಾನುವಾರ ಸಂದರ್ಭದಲ್ಲಿ ಹೆದ್ದಾರಿಗೆ ಬರುವ ಈ ಪುಂಡರು ವೀಲಿಂಗ್ ಮಾಡಿ ತೊಂದರೆ ಕೊಡುವುದು ಅಲ್ಲದೆ ಹೆಣ್ಣು ಮಕ್ಕಳನ್ನ ನೋಡಿ ಹುಚ್ಚಾಟ ಮಾಡ್ತಾ ಇದ್ದು ಬೆಂಗಳೂರಲ್ಲಿ ಹೆಣ್ಣು ಮಕ್ಕಳ ಓಡಾಟ ಎಷ್ಟು ಸುರಕ್ಷಿತ ಎನ್ನುವ ಪ್ರಶ್ನೆ ಎದುರಾಗಿದೆ. ಚಂದಾಪುರದಿಂದ ಬೊಮ್ಮಸಂದ್ರ ಮೂಲಕ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಈ ಯುವಕರು ಪ್ರತಿ ಭಾನುವಾರ ಇದೇ ರೀತಿ ಹೆದ್ದಾರಿಗೆ ಬಂದು ಬೈಕ್ ವೀಲಿಂಗ್ ಮಾಡ್ತಾರೆ ಎನ್ನುವ ಮಾಹಿತಿ ಕೇಳಿ ಬಂದಿದ್ದು ಸೂರ್ಯನಗರ, ಹೆಬ್ಬಗೋಡಿ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಈ ಪುಂಡರ ಹಾವಳಿಗೆ ಬ್ರೇಕ್ ಹಾಕಬೇಕಾಗಿದ್ದು, ಪದೇ ಪದೇ ಇದೇ ರೀತಿ ಹೆದ್ದಾರಿಯಲ್ಲಿ ವೀಲಿಂಗ್ ಪುಂಡಾಟ ಮುಂದುವರಿದರೆ ಪ್ರಾಣಹಾನಿ ಆದ ಮೇಲೆ ಎಚ್ಚೆತ್ತುಕೊಳ್ಳುವ ಪೊಲೀಸರು ಮೊದಲೇ ತಮ್ಮ ಜವಾಬ್ದಾರಿಯನ್ನ ಅರಿತು ಇಂತಹ ಪುಂಡರ ಹಾವಳಿಗೆ ಕಡಿವಾಣ ಹಾಕಬೇಕು. ತಮ್ಮ ಪಾಡಿಗೆ ಹೆದ್ದಾರಿಯಲ್ಲಿ ಹೋಗ್ತಾ ಇದ್ದ ವೇಳೆ ತೊಂದರೆ ಅನುಭವಿಸಿದ್ದ ಯುವತಿ ಕೊನೆಗೂ ಈ ಪುಂಡರನ್ನ ತನ್ನ ಮೊಬೈಲ್ ಮೂಲಕ ವಿಡಿಯೋ ಮಾಡಿಕೊಳ್ಳಲು ಮುಂದಾದಾಗ ವೀರಸಂದ್ರದ ಬಳಿ ಸರ್ವಿಸ್ ರಸ್ತೆ ಮೂಲಕ ಎಸ್ಕೇಪ್ ಆಗಿದ್ದಾರೆ. ಒಟ್ನಲ್ಲಿ ಭಾನುವಾರ ಆದ್ರೆ ಸಾಕು ಹೆದ್ದಾರಿಗೆ ಬಂದು ವೀಲಿಂಗ್ ಮಾಡುತ್ತಾ ಬೇರೆಯವರ ಜೀವನದ ಜೊತೆ ಚೆಲ್ಲಾಟ ಆಡುತ್ತಾ ಮಹಿಳೆಯರನ್ನ ರಸ್ತೆಯಲ್ಲಿ ರ್ಯಾಗಿಂಗ್ ಮಾಡುವ ಪುಂಡರ ಮೊಂಡುತನಕ್ಕೆ ಕಡಿವಾಣ ಹಾಕಬೇಕಾಗಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.